ಗಿಲ್ಲಿ 1ರಿಂದ 7ನೇ ತರಗತಿವರೆಗೂ ಓದಿದಂತಹ ಶಾಲೆ ಬಳಿ ಇದೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದಡದಪುರ. ಟಿವಿಲಿ ಏನೋ ನೋಡ್ತೀರಿ? ಬಿಗ್ ಬಾಸ್ ನೋಡ್ತೀರಾ? ಯಾರಿಷ್ಟ?
ಗಿಲ್ಲಿ.
ನಿಂಗೆ ಯಾಕ್ಲ ಇಷ್ಟ?
ಅವನು ಚೆನ್ನಾಗೆ
ಕಟ್ಟ ಕಟ್ಟ ಕಟ್ಟ. ನಿಮ್ಗೆಲ್ಲ ಯಾರು ಗೆಲ್ಬೇಕು? ನೋಡಿ, ಇವ್ರೊಳ್ಳೆ ಮಿನಿ ಗಿಲ್ಲಿ ತರ ಇಲ್ವಾ? ಏನು ನಿಮ್ಮ ಹೆಸರು?
ಕೆಂಪಚರಿ.
ಕೆಂಪಣ್ಣ. ಅವ ಗಿಲ್ಲಿ, ಅವ ಗಿಲ್ಲಿ, ಇವ ಕೆಂಪ. ದೊಡ್ಡವರಾದ್ಮೇಲೆ ಏನಾಗ್ತೀರಿ ನೀನು? ದೊಡ್ಡವರಾದ್ಮೇಲೆ ಗಿಲ್ಲಿ ಆಯ್ತಾರಂತ.
ನಾವು ಏನೇ ಇದ್ರೂ ನಾವು ಜೀವನ ಮಾಡ್ತೀವಿ ಅನ್ನೋ ಧೈರ್ಯನ ಮತ್ತು ಸ್ಥೈರ್ಯನ, ಜೀವನದ ಅನುಭವನ ಕಲಿಸ್ತಕ್ಕಂಥದ್ದೇ ಸರ್ಕಾರಿ ಶಾಲೆ.
ವೀಕ್ಷಕರೇ ನಮಸ್ಕಾರ. ಈಗ ನಾನು ಗಿಲ್ಲಿ 1ರಿಂದ 7ನೇ ತರಗತಿವರೆಗೂ ಓದಿದಂಥ ಶಾಲೆ ಬಳಿ ಇದ್ದೀನಿ. ಬನ್ನಿ, ಆ ಶಾಲೆ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಗಿಲ್ಲಿ ಓದಿದಂಥ ಜಾಗ, ಕೂತಂಥ ಬೆಂಚು, ಆತ ಆಟ ಆಡದಂಥ ಪ್ರತಿಯೊಂದು ಜಾಗವನ್ನು ಕೂಡ ನಾನು ನಿಮಗೀಗ ತೋರಿಸ್ತಾ ಹೋಗ್ತೀನಿ, ಬನ್ನಿ ವೀಕ್ಷಕರೇ. ಇದು ಗಿಲ್ಲಿ ಓದಿದಂತಹ ಶಾಲೆ, 1ರಿಂದ 7ನೇ ತರಗತಿವರೆಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದಡದಪುರ. ನೋಡಿ, ಬನ್ನಿ ಒಳಗಡೆ ಕರ್ಕೊಂಡು ಹೋಗ್ತೀನಿ ನಿಮಗೆ. ಭಾಳ ಅದ್ಭುತವಾಗಿ ಈ ಒಂದು ಸರ್ಕಾರಿ ಶಾಲೆಯನ್ನು ನೋಡ್ತಾ ಇದ್ರೆ ಖುಷಿ ಆಗ್ತಾ ಇದೆ ನನಗೆ. ಇಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದಾರಲ್ಲಪ್ಪ, ಗಿಲ್ಲಿ ಓದಿದಂಥ ಸರ್ಕಾರಿ ಶಾಲೆಯನ್ನು ಎಷ್ಟು ಅದ್ಭುತವಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ. ಸೊ ಅದರಲ್ಲೂ ಕೂಡ ಈ ಸರ್ಕಾರಿ ಶಾಲೆ ಮಕ್ಕಳ ಒಂದು ಯೂನಿಫಾರ್ಮ್ ನೋಡಿದಾಗ ನಮಗನ್ಸೋದು ನಮ್ಮ ಹಳೆಯ ನೆನಪುಗಳು. ಇದು ನೋಡಿ, ಅಲ್ಲಿ ಡಾಕ್ಟರ್ ರಾಜ್ಕುಮಾರ್ ರಂಗಮಂದಿರ ಅಂತೆಲ್ಲ ಹೇಳಿ ಭಾಳ ಚೆನ್ನಾಗಿ ಇದು ಮಾಡಿದ್ದಾರೆ. ಯಾವುದೋ ಒಂದು ಶಾಲೆ ಹೆಸರಿಗೆ ಅಲ್ಲಿ ಸಿನಿಮಾದವರ ಹೆಸರನ್ನ ಇಡೋದು ನೋಡಿ, ಡಾಕ್ಟರ್ ರಾಜ್ಕುಮಾರ್ ರಂಗಮಂದಿರ ಅಂತೆ. ಸಿನಿಮಾದವರ ಹೆಸರನ್ನ ಇಟ್ಟಿರೋದು ಬಹುಶಃ ಮೊಟ್ಟ ಮೊದಲು. ಮಕ್ಕಳೆಲ್ಲ ಊಟ ಮಾಡ್ತಾ ಇದ್ದಾರೆ. ಇದು ಗಿಲ್ಲಿ ಓದಿದಂಥ 1ರಿಂದ 7ನೇ ತರಗತಿವರೆಗೂ ಗಿಲ್ಲಿ ಓದಿದಂಥ ಶಾಲೆ. ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಓದ್ತಾ ಇದ್ದಾರೆ, ಕುತ್ಕೊಂಡು ಊಟ ಮಾಡ್ತಾ ಇದ್ದಾರೆ ಈಗ. ಗಿಲ್ಲಿ ಆಡಿ ಬೆಳೆದಂಥ ಜಾಗ ಇದು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದಡದಪುರ. ನೋಡಿ ಇಲ್ಲಿ ಎಲ್ಲಾರನ್ನು ಫಸ್ಟ್ ತೋರಿಸಿ ಆಮೇಲೆ ಮಕ್ಕಳನ್ನೆಲ್ಲ ಮಾತಾಡ್ಸೋಣ. ವಚನ ಬರೆದಿದ್ದಾರೆ ಇಲ್ಲಿ. ಏನ್ ವಚನ ಬರೆದಿದ್ರೆ? ಇದು ಸರ್ಕಾರಿ ಶಾಲೆ ಅಂದ್ರೆ ಹಿಂಗೆ ಇರುತ್ತೆ ನೋಡಿ. ಜಾತಿ ಹೀನನ ಮನೆ ಜ್ಯೋತಿತ ಹೀನವೇ, ಜಾತಿ ವಿಜಾತಿ ಎನಬೇಡ ದೇವನೊಲಿದಾತನೇ ಜಾತಿ ಸರ್ವಜ್ಞ. ಗೊತ್ತೇನಾದ್ರು ಹೇಳ್ತೀಯನಂತ ಹೇಳು, ನೋಡ್ದೆ ಹೇಳು.
ಜಾತಿ ನಮ್ಮನೆ ಜ್ಯೋತಿ ತಾಯಿ ನವೇ, ಜಾತಿ ವಿಜಾತಿ ಎನ್ನಬೇಡ, ದೇವನಲ್ಲಿ ದಾತನೇ ಜಾತ ಸರ್ವಜ್ಞ.
ಆಹಾ, ಯಾರಿಷ್ಟ ನಿಂಗೆ? ಬಿಗ್ ಬಾಸ್ ನೋಡ್ತೀಯಾ? ಯಾರಿಷ್ಟ?
ಗಿಲ್ಲಿ ನಟ.
ಗಿಲ್ಲಿ ನಟನ? ಯಾಕೆ? ಸುಮ್ನೆ? ಸುಮ್ನೆಯಾ? ಸುಮ್ನೆ ಇಷ್ಟನಾ?
ನೋಡಿ, ಇದು ಯಾವ ಪ್ರೈವೇಟ್ ಸ್ಕೂಲಲ್ಲಿ ಇದನ್ನೆಲ್ಲ ನೋಡ್ಲಿಕ್ಕೆ ಸಿಗುತ್ತಾ ನಿಮ್ಗೆ? ಓನ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಮಾತ್ರ. ಏನವ ಬಾಳೆಹಣ್ಣು ತಿಂದ ಬಾಯ್ಲಿ?
ನಾನ್ ತಿಂದೆ ಬಾಳಣ, ನಾನ್ ತಿಂದೆ ಬಾಳಣ, ನಾನ್ ತಿಂದೆ ಬಾಳಣ.
ಆ ಏನ ನೀ ತಿಂದ ಬಾಳೆಹಣ್ಣ?
ಹಾ, ಒಂದು.
ಎಷ್ಟು ಕೊಡ್ತಾರೆ ಬಾಳೆಹಣ್ಣ? ಒಂದಾ?
ಹಾ, ಎರಡು ಬೇಡ ನಂಗೆ,
ಯಾಕೆ ಎರಡು ಕೇಳುವೆ? ಹೊಡೆದ್ ಬಿಡ್ತಾರೆ ಎರಡು ಕೇಳಿದ್ರೆ.
ಒಂದ್ ಸಾಕು ನಂಗೆ.
ಟಿವಿ ನೋಡ್ತೀಯಾ?
ಟಿವಿ ನೋಡ್ತೀನಿ,
ಓದ್ತೀಯಾ? ಟಿವಿ ನೋಡ್ತೀಯಾ?
ಓದ್ತೀನಿ, ಟಿವಿನೂ ನೋಡ್ತೀನಿ.
ಓದ್ತಿರು, ಟಿವಿನೂ ನೋಡ್ತೀರಿ. ಈ ಟಿವಿಲಿ ಏನೋ ನೋಡ್ತೀರಿ?
ಬಿಗ್ ಬಾಸ್
ಬಿಗ್ ಬಾಸ್ ನೋಡ್ತೀರಾ? ಯಾರಿಷ್ಟ?
ಗಿಲ್ಲಿ.
ಗಿಲ್ಲಿ. ಯಾರಿಗೆಲ್ಲ ಗಿಲ್ಲಿ ಇಷ್ಟ? ಗಿಲ್ಲಿನ? ಗಿಲ್ಲಿದ ಯಾವೂರು? ನಿಮ್ದು ಯಾವೂರು? ನೀವು ಇದೇ ಊರಾ? ಎಲ್ರು ಇದೇ ಊರು. ಓ, ಗಿಲ್ಲಿ ನಟ ಅಂದ್ರೆ ನಿಮ್ಗೆ ಎಲ್ರಿಗೂ ಇಷ್ಟನಾ? ಈಗ ಒಬ್ಬೊಬ್ರು ಹೇಳ್ಬೇಕು, ನಿಂಗೆ ಯಾಕ್ಲ ಇಷ್ಟ?
ಅವನು ಚೆನ್ನಾಗೆ ಕತೆ ಚೆನ್ನಾಗಿ
ಕತ್ತ ಕತ್ತ ಕತ್ತ.
ಚೆನ್ನಾಗಿ ನಾಟಕ ಚೆನ್ನಾಗಿ ನಾಟಕ ಚೆನ್ನಾಗೆ ಮಾತಾಡಿಸ್ತಾನೆ, ಚೆನ್ನಾಗಿ ನಾಟಕ ಮಾಡ್ತಾನೆ,
ಹಾ ಹಾ ಚೆನ್ನಾಗಿ ನಾಟಕ ಮಾಡ್ತಾನ.
ಚೆನ್ನಾಗಿ ಎಲ್ಲರನ್ನೂ ಖುಷಿ ಪಡಿಸ್ತಾನೆ, ಎಲ್ಲರನ್ನೂ ಖುಷಿ ಪಡಿಸ್ತಾನೆ.
ಹಾ, ಸೈಲೆಂಟ್ ಆಗಿರ್ಬೇಕು. ಹಾ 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 ಹಾ
ನಮ್ನೆಲ್ಲರನ್ನೂ ಖುಷಿ ಪಡಿಸಿ ಅವನು ಇಲ್ಲಿ ಗೆದ್ದು ಬರ್ಬೇಕು ಅಂತ ಕೇಳ್ಕೊ.
ನೀನ್ ಒಳ್ಳೆ ಮಿನಿ ಗಿಲ್ಲಿ ತರ ಕಾಣ್ತಿದ್ಯಲ್ಲ. ಆ ನೀನು ಮಿನಿ ಗಿಲ್ಲಿನೇ ಕಣ, ನೀನು ಮಿನಿ ಗಿಲ್ಲಿನೇ ನೀನು. ಮಾಡೋ ಒಂಚೂರು ಒಂಚೂರು. ನೀನು ಮಿನಿ ಗಿಲ್ಲಿನೇ ನೀನು. ಇವ್ನು ನೋಡಿ, ಇವ್ನು ಒಳ್ಳೆ ಮಿನಿ ಗಿಲ್ಲಿ ತರ ಇಲ್ವಾ? ಏನ ನಿನ್ನ ಹೆಸರು?
ಕೆಂಪಚಾರಿ.
ಕೆಂಪಣ್ಣ. ಅವ ಗಿಲ್ಲಿ, ಅವ ಗಿಲ್ಲಿ, ಇವ ಕೆಂಪ. ಮುಂದ್ ನಿಮ್ಮೂರಲ್ಲಿ ಗಿಲ್ಲಿ ತರ ಐತಿಯ ನೀನು?
ಹಾ, ಗಿಲ್ಲಿ ತರ ಹಾಕ್ತೀನಿ.
ದೊಡ್ಡವನಾದ್ಮೇಲೆ ಏನಾಗ್ತೀಯ? ಓದಲ್ವೇ?
ಓದ್ತೀನಿ.
ಏನೋ ಎಷ್ಟು ಕ್ಲಾಸ್ ನೀನೀಗ?
ಎರಡು.
2. ಮುಂದಕ್ಕೆ 3, ಮುಂದಕ್ಕೆ 3. ಹಾ, ಹಂಗೆ. ಯಾವ ಊರು ನಿಮ್ದು?
ದಡಪುರ.
ನಡತ್ಪುರಣೆಯಾ? ಗಿಲ್ಲಿ ಅಂದ್ರೆ ಇಷ್ಟ. ಗಿಲ್ಲಿ ನಾಟಕ ಮಾಡ್ತಾನ?
ಎಲ್ಲರನ್ನೂ ನಗಿಸ್ತಾನೆ, ಎಲ್ಲರನ್ನೂ ಮಾತಾಡಿಸಿ ಖುಷಿ ಪಡಿಸ್ತಾನೆ.
ಹಾ, ಹೌದಾ? ನಿಂಗು ಅದಕ್ಕೆ ನಿಂಗೂ ಖುಷಿ. ಆಮೇಲೆ ಯಾರಿಗಿಷ್ಟ ಗಿಲ್ಲಿ ಅಂದ್ರೆ?
ನನಗೆ
ನಿನಗ ಯಾಕಿಷ್ಟ?
ಅವನ್ ಚೆನ್ನಾಗಿ ಆಟಾಡ್ತಾನೆ.
ಏನ್ ಆಟ ಆಡ್ತಾನೆ? ಬಿಗ್ ಬಾಸು, ಬಿಗ್ ಬಾಸ್ ಆಟ ಆಡ್ತಾನ?
ಇಲ್ಲ, ಮನೆ ಹತ್ರ ಯಾವಾಗ್ಲಾರು ಬಂದಾಗ ನಮ್ ಜೊತೆ ಆಟಾಡ್ತಾನೆ, ತರಲೆ ಮಾಡ್ಕೊಂಡಿರ್ತಾನೆ, ಅದಕ್ಕೆ ಗಿಲ್ಲಿಂದ್ರೆ ಇಷ್ಟ.
ಹಾ, ಹೌದಾ? ಬಿಗ್ ಬಾಸ್ ನೋಡ್ತೀರಾ? ಓದಲ್ವೇ?
ಎರಡು ಮಾಡ್ತೀವಿ.
ಆ
ಸ್ಕೂಲಿಂದ ಹೋದ ತಕ್ಷಣ ಬೇಗ ಹೋಮ್ವರ್ಕ್ ಎಲ್ಲ ಮಾಡಿ ಓದ್ಕೊಂಡು ಆಮೇಲೆ ಬಿಗ್ ಬಾಸ್.
ಓ, ನಿಮ್ 3 5 ನೋಡಕ ಅದಕ್ಕೆ ಮುಂಚೆ ನೋಡ್ತಿದ್ರ ಬಿಗ್ ಬಾಸ್?
ಇಲ್ಲ ಇಲ್ಲ.
ಇಲ್ಲ, ಈಗ ನೋಡ್ತಿದ್ರಿ. ಬಾವಲ್ಲಿ ಯಾರು ಸೌಂಡ್ ಕೊಡ್ತೀರಾ ಸೈಡಲ್ಲಿ? ಹಾ, ಆಮೇಲೆ ಯಾರಿಗೆ ಇಷ್ಟ? ನಿನ್ನ ಹೆಸರೇನಮ್ಮಿ?
ಏನ್ ನಿನ್ ಹೆಸರು? ನಿರಂಜನ. ಓ, ಹುಡುಗನ ಹೆಸರು ಮಡಿಕೊಂಡ್ಬಿಟ್ಟವಳಲ್ಲ ಪೋಳು. ಹಾ, ಎಷ್ಟನೇ ಕ್ಲಾಸು? 3. ಚೆನ್ನಾಗಿ ಓದ್ತಿದೀಯೇ? ಓ, ಇಲ್ಲಿ ಬಿಡ್ತಾರ ಮೇಷ್ಟ್ರು ಉದಯ? ಇಲ್ಲಿ ಬೈಲಿ, ಅಲ್ಲಿ ಒಂದ್ಸತಿ ಕಾಣ್ಲಿ. ಬಿಡ್ತಾರ ಮೇಷ್ಟ್ರು ಉದಯ? ಅದೇ ಬಿಡ್ತಾರ? ಬಿಡ್ಬೇಕು ಮತ್ತೆ. 3 ಹೊತ್ತು ಟಿವಿ ನೋಡ್ಕೊಂಡ್ ಕೂತಿದ್ರೆ ಇನ್ ಹೆಂಗೆ? ಬಿಗ್ ಬಾಸ್ ನೋಡ್ತೀಯ? ಯಾರಿಷ್ಟ? ಯಾಕೆ ಗಿಳಿ ಅಲ್ಲ ಗಿಲ್ಲಿ. ಯಾಕೆ ಯಾಕಿಷ್ಟ? ಯಾಕಿಷ್ಟ ನಾವು ಗೊತ್ತಾಯ್ಕಿಲ್ಲ, ಬಿಟ್ಬಿಡೋಣ ನನ್ನ ಅಂತ. ಮತ್ತೆ ಯಾರಿಗಿಷ್ಟ? ಇಷ್ಟ? ಬನ್ನಿ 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 ಬನ್ನಿ. ಇವನೇನೇನೋ ಮಿನಿ ಚಿಕ್ಕಣ್ಣ ಬೈಲಿ. ನಿಮ್ಗೆ ಇಷ್ಟನಾ? ಯಾರು ಮಾತಾಡ್ತೀರಾ? ಯಾರು ಮಾತಾಡ್ತೀರಾ? ಪಟ್ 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 ಪಟ್. ಯಾರು ಮಾತಾಡ್ತೀರಾ? ಅವ್ರಿಗೆ ಪದ್ಯ ಹೇಳ್ತೀಯ? ಪದ್ಯ ಏನ್ ಪದ್ಯ ಹೇಳ್ತಿ? ಬನ್ನಿ ಇಲ್ಲಿ, ಯಾರು ಪದ್ಯ ಹೇಳ್ತೀರಾ? ಹಾ, ಹೇಳು ಹೇಳು, ಬನ್ನಿ ಬನ್ನಿ. ಹಾ, ಹೌದಾ? ಎಷ್ಟನೇ ಕ್ಲಾಸ್ ನೀವು? ಫೋರ್ತ್ ಸ್ಟ್ಯಾಂಡರ್ಡಾ? ಫೋರ್ತ್ ಸ್ಟ್ಯಾಂಡರ್ಡ್ ಯಾವ್ದಾದ್ರು ಒಂದು ಪದ್ಯ ಹೇಳಿ ನೋಡೋಣ. ಬರ್ತಾ ಇಲ್ಲ ಈಗ. ಯಾವ್ದು ಯಾವ್ದು ಯಾವ್ದು? ಕನ್ನಡ ಕನ್ನಡ. ಹಾ, ಅದೆಲ್ಲರೂ ತಪ್ಪಾಗ್ಬಿಟ್ಟು ಮೇಷ್ಟ್ರು ಬೈದ್ಬಿಟ್ರೆ ಅಂತ ಭಯ ಅವರಿಗೆ. ಹೇಳಿ ಎಲ್ಲರೂ, ಹೇಳಿ ಹೇಳಿ. ಹಾ ಹಾ, ಬಾರ ಬಾರ ಬಾ ಬಾ ಬಾ. ಹಾ, ಬೇಗ ಬೇಗ ಹೇಳ್ಬೇಕು, ಬೇಗ. ಹಾ, ಯಾರು ಹುಡುಗರು ಹೇಳ್ತಾರೆ? ಹುಡುಗರು ಹೇಳ್ತಾರೆ, ಹುಡುಗಿರು ಹೇಳ್ತಾರೆ ಈಗ ಬೇಗ. ಮತ್ತೆ ಹೇಳಿ ಮತ್ತೆ ಬೇಗ. ಹಾ ಹಾ ಆಹಾ, ಬರ್ದವ್ರ ಹೆಸರು ಸಮೇತ ಹೇಳ್ಬಿಟ್ರಲ್ಲ. ನಾನ್ ಬರೀ ಗಿಲ್ಲಿ ಹಾಡು ಮಾತ್ರ ಹೇಳ್ತೀರೇನೋ, ಪದ್ಯ ಹೇಳೋದು ಅನ್ಕೊಂಡಿದ್ದೆ. ಇಲ್ಲಿ ಯಾರೋ ಕೆಲವರು ಗುಂಪಲ್ಲಿ ಅವರೆಲ್ಲ ಆಡ್ತಾ ಇದ್ರೆ ಅಲ್ಲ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 . ಯಾರು ಯಾರು ಹಿಂದೆ ಇರೋರು? ಯಾರೋ ಗುಂಪಲ್ಲಿ ಗೋವಿಂದ ಅನಿಸ್ತಾ ಇದಾರೆ. ಯಾರು? ಆ? ಗುಂಪಲ್ಲಿ ಗೋವಿಂದ. ನಿಮ್ಗೆಲ್ಲ ಯಾರು ಗೆಲ್ಬೇಕು? ಗಿಲ್ಲಿ ಗೆಲ್ಬೇಕಾ? ಎಲ್ಲರೂ ಟಿವಿ ನೋಡೋದ್ರ ಜೊತೆಗೆ ಚೆನ್ನಾಗಿ ಓದ್ಬೇಕು. ಏನ್ ಮಾಡ್ಬೇಕು? ಏನ್ ಓದ್ಬೇಕು? ಬರೀ ಟಿವಿ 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 ಅಂತ ಕುತ್ಕೊಳ್ಳಂಗಿಲ್ಲ. ಹಾ, ಓದ್ಬೇಕು ಚೆನ್ನಾಗಿ. ಏ ಏ ಓದ್ಬೇಕು ಚೆನ್ನಾಗಿ. ಎಲ್ಲ ಒಂದ್ ಮಿನಿಗಿಲ್ಲಿ. ಹಾ, ದೊಡ್ಡವರಾದ್ಮೇಲೆ ಏನಾಗ್ತೀರಿ ನೀನು? ದೊಡ್ಡವರಾದ್ಮೇಲೆ ಗಿಲ್ಲಿ ಆಯ್ತಾರಂತೆ. ಹೌದಾ? ಬಿಗ್ ಬಾಸ್ ಹೋಯ್ತೀಯಾ? ಬಿಗ್ ಬಾಸ್ ತೋಡ್ಕೊಂಬಿಡಿ ಒಂದ್ ಮಿನಿಗಿಲ್ಲಿ. ಹಾ, ಬಿಗ್ ಬಾಸ್ ಹೋಯ್ತಾನಂತೆ. ನೀವೇನಾಗ್ತೀರಮ್ಮ ದೊಡ್ಡವರಾದ್ಮೇಲೆ ನೀನು? ಪೊಲೀಸ್. ಏಯ್, ಅಗ್ದಿ IPS. ನೀನು?
ಏ ಓಡಬಾರ್ದು, ನಿಶಬ್ದವಾಗಿರ್ಬೇಕು, ಕೇಳಲಿಕ್ಕೆ ಇಷ್ಟಪಡ್ಬೇಕು.
ಹಾ, ಶೆಫ್ ಆಗ್ತೀಯಾ? ನೋಡ್ರಿ, ಶೆಫ್ ಆಗ್ತಾರಂತೆ. ಎಂತೆಂತ ಹೊಸ ಹೊಸ ಕಲಾ. ಇನ್ಯಾರು ನೀನೇನಾಗ್ತೀಯ? ಇಂಜಿನಿಯರ್. ನೀನು? ಟೀಚರ್. ನೋಡಿ, ಟೀಚರ್ ಆಗ್ತಾರಂತೆ. ಇದು ಇಡೀ ಜಗತ್ತಿನಲ್ಲಿ ಯಾರಾದ್ರೂ ಟೀಚರ್ ಅಂದಿದ್ದು ಬರ ಮೇಲೆ. ಇಡೀ ಜಗತ್ತಿನಲ್ಲಿ ಅತ್ಯುತ್ತಮವಾದ ಶ್ರೇಷ್ಠವಾದ ಕೆಲಸ ಅಂದ್ರೆ ಟೀಚರ್. ಟೀಚರ್ ಓದಿಸ್ತಾ ಇರ್ತಾರೆ ಮಕ್ಕಳನ್ನ, ಆದ್ರೆ ಮಕ್ಕಳೇ ನಾವು ಟೀಚರ್ ಆಗ್ತೀವಿ ಅಂತ ಹೇಳೋದೇ ಕಮ್ಮಿ. ನೀನ್ ಆಗ್ತೀಯಲ್ವಾ ಪಕ್ಕ? ಮಕ್ಳಿಗೆ ಪಾಠ ಹೇಳ್ಕೊಡೋದಂದ್ರೆ ಅದ್ರ ಶ್ರೇಷ್ಠವಾದ ಕೆಲಸ. ಚೆನ್ನಾಗಾಗೋ. ನೀನೇನಾಗ್ತೀಯ? ಟೀಚರು. ಹಿಂಗ ಅನ್ಬಿಟ್ಟು ನೀನು ಟೀಚರ್ ಇಲ್ವಾ? ಹಾ, ಸರಿ ಆಯ್ತು. ಬನ್ನಿ, ಮೇಷ್ಟ್ರನ್ನೆಲ್ಲ ಮಾತಾಡ್ಸೋಣ. ನಮಸ್ಕಾರ ಮೇಡಮ್. ನಮಸ್ಕಾರ ಸರ್, ನಿಮ್ಮ ಹೆಸರು? Silent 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 silent. ನಿಮ್ಮ ಹೆಸರು ಸರ್?
ನನ್ನ ಹೆಸರು ಕಾಳೇಗೌಡ ಅಂತ ಹೇಳಿ,
ಕಾಳೇಗೌಡ್ರೆ, ಹೆಂಗ್ ನಡೀತಾ ಇದೆ ನಮ್ಮ ಸರ್ಕಾರಿ ಶಾಲೆ?
ಈ ಶಾಲೆಯ ಮುಖ್ಯೋಪಾಧ್ಯಾಯರು.
ಹಾ,
ತುಂಬಾ
ಸೈಲೆಂಟ್.
ನಮ್ಮ ಗ್ರಾಮದ ಪೋಷಕರು ಹಾಗೂ ಇಲ್ಲಿರ್ತಕ್ಕಂಥ ಹಿರಿಯ ಅಧ್ಯಾಪಕ ಸಂಘದಿಂದ ಮತ್ತು ಸರ್ಕಾರದಿಂದ ತುಂಬಾ ಚೆನ್ನಾಗಿ ನಡೀತದೆ.
ಸರ್ ಏನ್?
ಖಾಸಗಿ ಶಾಲೆಗಿಂತಲೂ ಉನ್ನತ ರೀತಿಯಲ್ಲಿ ನಮ್ಮ ಶಾಲೆ ಎಲ್ಲಾ ರೀತಿ ಸರ್ವತೋಮುಖ ಅಭಿವೃದ್ಧಿ ಹೊಂದ್ತಾ ಇದೆ.
ಹಾ ಹಾ, ಹಂಗೆ ಖಾಸಗಿ ಶಾಲೆ ಅಲ್ಲ ಸರ್, ನಮ್ಮ ಸರ್ಕಾರಿ ಶಾಲೆ ಉಳಿಬೇಕು, ನಮ್ಗೆ ಅದೇ ಖುಷಿ. ಅದರಲ್ಲೂ ಗಿಲ್ಲಿ ನಟನಂತ ಒಬ್ಬ ವ್ಯಕ್ತಿ. ಸೈಲೆಂಟ್ ಆಗಿರಪ್ಪ,
ಯಾರು ಕೂಡ ಮಾತಾಡಬಾರ್ದು, ನಿಶಬ್ದವಾಗಿರ್ಬೇಕು.
ಸೈಲೆಂಟ್ ಇರಿ. ಹಾ ಹಾ ಸರ್, ಹೆಂಗೆ ಸರ್ ಈಗ ನಿಮ್ಮ ಊರಿನ ಗಿಲ್ಲಿ?
ನಮ್ಮೂರಿನ ಗಿಲ್ಲಿ ಅಂತ ಹೇಳ್ಕೊಳ್ಳೋದು ನಮ್ಮ ತುಂಬಾ ಹೆಮ್ಮೆ ಆಗುತ್ತೆ.
ಹಾ ಹಾ
ಈ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇರೋದೇ ನನಗೆ ಒಂದು ರೀತಿ ಖುಷಿ ಆದಂತ ವಿಚಾರ.
ಹಾ
ಯಾಕೆಂತಂದ್ರೆ ಯಾವುದೇ ಒಂದು ಪತ್ರಿಕೆಯಲ್ಲಿ ಒಂದು ಸಣ್ಣ ಒಂದು ಸೆಂಟೆನ್ಸ್ ಬಂದ್ರೆ ನಾವು ಖುಷಿ ಪಡುವಂತ ಸಮುದಾಯ.
ಜನ ಸಮುದಾಯ, ಹೌದು ಹೌದು.
ಹಾಗಾಗಿ ಇಲ್ಲಿ ಪ್ರತಿನಿತ್ಯ ಸುಮಾರು ಒಂದು 2ರಿಂದ 3 ತಿಂಗಳಿಂದ ಹಲವಾರು ಟಿವಿಗಳು ನಮ್ಮನ್ನ ಇಂಟರ್ವ್ಯೂ ಮಾಡಿದೆ.
ಹ್ಮ್ ಹಾ ಹಾ ಹಾ
ನಮ್ಮ ಮೇಡಮ್ ಅವ್ರು ಮೊನ್ನೆ ಹೇಳಿದ್ರು, ಹೂವಿನಿಂದ ದಾರ ಸ್ವಲ್ಪ ಸೇರ್ತು ಅಂತಂದು.
ಹ್ಮ್
ಗಿಲ್ಲಿಯಿಂದ ನಮ್ಮ ಶಾಲೆ, ನಮ್ಮ ನಾವುಗಳು ಈ ಟಿವಿ ಮಾಧ್ಯಮಕ್ಕೆ ಪರಿಚಯ ಆಗ್ತಾ ಇದೆ. ಇದೊಂದು ಖುಷಿ ವಿಚಾರ. ಮತ್ತೆ ಈ ಶಾಲೆಯಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಈ ಪ್ರತಿಭೆ, ಗಿಲ್ಲಿಯ ಪ್ರತಿಭೆ ಈ ಶಾಲೆ. ಈ ಶಾಲೆ ಈ ಮಕ್ಕಳೇ ನೋಡ್ರಿ, ಏನೋ ಬೆಳೆಯೋ ಪೈರು ಮೊಳಕೆಯಲ್ಲಿ ಎಂಬಂತೆ ಅಂತ ಇಲ್ಲಿ ಮಕ್ಕಳುಗಳ ವಾತಾವರಣ ನೋಡ್ರಿ, ಇದೇ ವಾತಾವರಣ ನಮ್ಮ ಗಿಲ್ಲಿಗೆ ಬಂದಿದೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಹೌದಾ ಸರ್, ಖುಷಿ ಆಗುತ್ತೆ. ಕೆಲವ್ರು ಹೇಳ್ಬೋದು, ಏನ್ ಗಿಲ್ಲಿ ಏನು ಮಿಲಿಟ್ರಿಗೆ ಹೋಗವ್ರ, ಇಲ್ಲ ಗಿಲ್ಲಿ ಏನು ಮಹದ್ ಸಾಮಾಜಿಕ ಕಾರ್ಯ ಮಾಡ್ತಾ, ಅದೊಂದೇ ಅಲ್ಲ ಸಾಧನೆ. ಇವತ್ತು ನಾಲ್ಕು ಜನ ಗುರುತಿಸ್ ಮಾತಾಡ್ಸೋದು ಕೂಡ ಒಂದು ಸಾಧನೆ. ಆ ಒಂದು ಅದೆಲ್ಲವೂ ಕೂಡ ಒಂದು ಲೋಕಲ್ ಹೆಂಗೆ ಒಬ್ಬ ವ್ಯಕ್ತಿ ಹಳ್ಳಿ ತರಾನೋ ಅಥವಾ ಒಂದು ಕನ್ನಡ ಶಾಲೆಯಲ್ಲಿ ಓದಿದಂತ ವಿದ್ಯಾರ್ಥಿ ಹೆಂಗಿರ್ಬೇಕು ಹಂಗಿದಾನೆ ಅಂತ ನಿಮ್ಗೆ ಅನ್ಸುತ್ತಾ?
ತುಂಬಾ ಅನ್ಸುತ್ತೆ.
ಖುಷಿ ಆಗುತ್ತೆ.
ಯಾಕೆಂದ್ರೆ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಬರೀ ವಿದ್ಯಾಭ್ಯಾಸ ಅಂದ್ರೆ ಓದು ಬರಹ ಕಲಿಸೋದಲ್ಲ, ಜೀವನಕ್ಕೆ ಆಗ್ತಕ್ಕಂಥ ಪ್ರತಿಯೊಂದು ಕಲೆಗಳನ್ನ ಈಗ ನಮ್ಮ ಪ್ರತಿಭಾ ಕಾರಂಜಿ ಅಂತಿದೆ, ಅಲ್ಲಿ ಮಾಡಲ್ಸ್ ಮಾಡ್ತಕ್ಕಂಥದ್ದು, ಹಾಡಾಡ್ತಕ್ಕಂಥದ್ದು, ಮತ್ತೆ ವಿವಿಧ ವೇಷಭೂಷಣಗಳಲ್ಲಿ ಆಕರ್ಷಿಸ್ತಕ್ಕಂಥದ್ದು, ಈ ತರ ಎಲ್ಲ ಕಲೆ ಇದೆ. ಆ ಕಲೆಯಲ್ಲಿ ಸಿಗುತ್ತೆ ಅಂದ್ರೆ ಯಾವುದೇ ಖಾಸಗಿ ಶಾಲೆಯಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಓದಿದ್ರು ಸಿಗಲ್ಲ ಅಲ್ವೋ? ಏನು ಶಿಕ್ಷಣ, ಶಿಕ್ಷಣ, ಓದು, ಬರಹ ಅಷ್ಟೇ. ನಮ್ಮ ಸರ್ಕಾರಿ ಶಾಲೆಯಲ್ಲಿ ಪ್ರತಿಯೊಂದು ಚಟುವಟಿಕೆ ಕೂಡ ತಾವು ಸ್ವತಃ ಮಾಡ್ತವೆ.
ಎಲ್ಲ ಸಿಗುತ್ತೆ.
ಪ್ರತಿಯೊಂದು ಒಂದು ಗಿಡ ನೆಡೋದಿರ್ಬೋದು, ಗಿಡ ಯಾವುದು ಅಂತ ಎಷ್ಟೋ ಖಾಸಗಿ ಶಾಲೆ ಮಕ್ಳಿಗೆ ಗೊತ್ತಿಲ್ಲ.
ಹೌದು. ಹ್ಮ್
ಗಿಡ ನೋಡ್ರಿ, ಇಲ್ಲೆಲ್ಲ ಇವಾಗ ಇದಾಗಿದೆ, ಇಲ್ಲೆಲ್ಲ ತುಂಬಾ ಗಿಡಗಳೆಲ್ಲ ಇದ್ದು ಅಂದ್ರೆ ಆಹಾರಕ್ಕೆ ಸಂಬಂಧಪಟ್ಟಂತ ಸೊಪ್ಪುಗಳು, ಬದನೆಯ ಗಿಡ, ಪ್ರತಿಯೊಂದು ಗಿಡಗಳನ್ನ ನಮ್ಮ ಮಕ್ಕಳೇ ಅವು ಅದ ಭೂಮಿ ಹದ ಮಾಡಿ ನೆಟ್ಟಿ ಬೆಳೆಸ್ತಕ್ಕಂಥದ್ದು ಸಾಲ ಕೈತೋಟ ಅಂತೇಳಿ ಇದಕ್ಕೆ.
ಹ್ಮ್ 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 ಹಾ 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 ಹಾ.
ಇವೆಲ್ಲ ಅನುಭವ ಎಲ್ಲಿ ಸಿಗುತ್ತೆ ಅಂತಂದ್ರೆ ಯಾವುದೇ ಇಂಟರ್ನ್ಯಾಷನಲ್ ಸ್ಕೂಲ್ ಸಿಕ್ಕುದಿಲ್ಲ.
ಸರ್ಕಾರಿ ಶಾಲೆ, ಸರ್ಕಾರಿ ಶಾಲೆಯಲ್ಲಿ.
ನಮ್ಮ ಸರ್ಕಾರಿ ಶಾಲೆ ಗ್ರಾಮೀಣ ಪ್ರದೇಶದಲ್ಲಿ ಸಿಗ್ತಕ್ಕಂಥದ್ದು.
ಎಸ್. ಹ್ಮ್
ಇಲ್ಲಿ ಬರೀ ಶಿಕ್ಷಣ ಸಿಕ್ಕಿದ್ರೆ ನಾನು ಓದ್ಬಿಟ್ಟು ಒಂದು ಸರ್ಕಾರಿ ಶಾಲೆಗೆ ಹೋಗ್ತೀನಿ ಅಂತ ಒಂದು ಏಕೈಕ ಉದ್ದೇಶ ಇರೋದಿಲ್ಲ.
ಹ್ಮ್ ಹ್ಮ್.
ನಾವ್ ಏನೇ ಇದ್ರು ನಾವು ಜೀವನ ಮಾಡ್ತೀವಿ ಅನ್ನೋ ಧೈರ್ಯನ ಮತ್ತೆ ಸ್ಥೈರ್ಯನ, ಜೀವನದ ಅನುಭವನ ಕಲಿಸ್ತಕ್ಕಂಥದ್ದೇ ಸರ್ಕಾರಿ ಶಾಲೆ. ಇಲ್ಲಿ ಸಿಗುತ್ತೆ.
Okay, super super sir, thank you so much. Gilli ಗೆಲ್ತಾನೆ ಪಕ್ಕ, 100%.
100% ಗೆದ್ದೇ ಗೆಲ್ಬೇಕು, ಗೆಲ್ತಾರೆ. ಅದು ಗಣಪುರದ ಪ್ರತಿಭೆ, ಈ ಮಣ್ಣಿನ ಪ್ರತಿಭೆ, ಇಲ್ಲಿ ಹುಟ್ಟಿರ್ತಕ್ಕಂಥ ಅದು ಒಂದು product, ಗಣಪುರದ product.
Thank you, thank you. ಗೆಲ್ಲೇಬೇಕು. Okay sir, thank you sir, thank you.
ಅದು ಎಲ್ಲಿ ಇಂಡಿಯಾನೇ ಗೆಲ್ಲುತ್ತೆ ಅಂತ ನನ್ನ ಭಾವನೆ.
Okay sir. Madam ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ, ಶೋಭಾ ಅಂತೇಳಿ.
ಶೋಭಾ ಅವರೇ, ಹೆಂಗೆ ನಿಮ್ಮ ಹುಡುಗ?
ಸೂಪರ್ ಆಗಿದ್ದಾರೆ, ಬಂಪರ್.
ಸೂಪರ್ ಬಂಪರ್ ಬೆಂಕಿ. ಹಾ
ಗ್ರಾಮಾಂತರದ ಪ್ರತಿಭೆ ಅಂತ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಇವತ್ತಿನ ದಿನ ಭಾಗವಹಿಸಿ ಎಲ್ಲರನ್ನೂ ಸಡ್ಡೆ ಹೊಡೆದು ಫೈನಲ್ ತನಕ ಬಂದಿದ್ದಾರೆ ಅಂದ್ರೆ ಬಹಳ ಖುಷಿ ಆಗುತ್ತೆ.
ಹಾ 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 ಹಾ. ಹೆಂಗೆ ಮಂಡ್ಯದ ಪ್ರತಿಭೆ ಕೊಡೋ ಕೌಂಟರ್ಗಳು ಹೆಂಗಿರ್ತವೆ, ನುಡ್ಸೋ ಕವನಗಳು ಹೆಂಗಿರ್ತವೆ, ಆ ಸಾಹಿತ್ಯ ಹೆಂಗಿರುತ್ತೆ?
ಸೂಪರ್ ಸೂಪರ್ ಆಗಿದೆ. ನಾ ಹೇಳ್ದೆ, ಕಲೆ ಅನ್ನೋದು ಎಲ್ಲರನ್ನೂ ಕೈ ಬೀಸಿ ಕರೆಯುತ್ತೆ, ಬಟ್ ಕೆಲವ್ರನ್ನ ಮಾತ್ರ ಬಾಚಿ ಅಪ್ಕೊಳ್ಳುತ್ತಂತೆ.
ಹ್ಮ್ ಹ್ಮ್ ತಪ್ಕೊಳ್ಳೋದು. Yes, correct.
ಆದ್ರೆ ಅದರಲ್ಲಿ ತಪ್ಕೊಂಡಿರೋದ್ರಲ್ಲಿ ಇವರು ಸಹ ಒಬ್ರು.
ಹ್ಮ್ ಹ್ಮ್
ಅಷ್ಟು ಕಲೆ ಇದರಲ್ಲಿ ಇದೆ. ಕಲೆ ಇಲ್ಲದೆ ಇದ್ರೆ ಅವ್ರು ಅಷ್ಟು ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ.
ಹಾ.
ಆ ಒಂದು ಕಲೆಯನ್ನ ಬೆಳೆಸಿರೋದು ಈ ಒಂದು ಗ್ರಾಮ.
ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಧರ್ಮಪುರ ಅಂತಕ್ಕಂಥ ಗ್ರಾಮ ಆ ಒಂದು ಪ್ರತಿಭೆಯನ್ನ ಬೆಳೆಸಿರ್ತಕ್ಕಂಥದ್ದು ಈ ಒಂದು ಗ್ರಾಮ. ಹಾಗೆ ಅವರು ನಮ್ಮ ಶಾಲೆಯಲ್ಲಿ ಓದಿರೋದ್ರಿಂದ ನಮ್ಮ ಶಾಲೆಯ, ಅಂದರೆ ಸರ್ಕಾರಿ ಶಾಲೆಯ ಹಿರಿಮೆಯನ್ನು ಎತ್ತಿ ತೋರಿಸುತ್ತೆ. ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ಮಕ್ಕಳು ಏನೇನು ಬೇಕಾದರೂ ಸಾಧನೆ ಮಾಡ್ಬೋದು, ಎಲ್ಲಿ ಬೇಕಾದರೂ ಜೀವನವನ್ನು ಕಟ್ಕೊಳ್ಬೋದು ಅಂತಕ್ಕಂಥದ್ದನ್ನ ಇದರಿಂದ ತಿಳ್ಕೊಬಹುದು.
ಗಿಲ್ಲಿ ಗೆಲ್ತಾರ ಮೇಡಮ್?
ಖಂಡಿತ.
ಪಕ್ಕ ಸೊ ನಮ್ದು ಕೂಡ ಅದೇ ಆಶಯ, ಒಬ್ಬ ಹಳ್ಳಿ ಪ್ರತಿಭೆ ಗೆಲ್ಲಬೇಕು.
ಪಕ್ಕಾ ಗೆಲ್ತಾರೆ.
Thank you madam. ಒಂದು ಹಳ್ಳಿ ಪ್ರತಿಭೆ ಗೆಲ್ಲಬೇಕು, ಈ ರೀತಿಯಾದ ಸರ್ಕಾರಿ ಶಾಲೆಗಳು ಉಳಿಬೇಕು, ಸರ್ಕಾರಿ ಶಾಲೆಯನ್ನು ಉಳಿಸಿ ಅನ್ನೋ ಒಂದು ಅಭಿಯಾನ ನಾನು ಮುಂದಿನ ದಿನಗಳಲ್ಲಿ ಮಾಡ್ತಾ ಹೋಗ್ತೀನಿ. ಸೊ ಇದಿಷ್ಟು ಗಿಲ್ಲಿ 1ನೇ ತರಗತಿಯಿಂದ 7ನೇ ತರಗತಿವರೆಗೂ ಓದಿ ಆತ ಆ ಓದಿದ ಜಾಗದಿಂದ ನಾನು ನಿಂತ್ಕೊಂಡು ಆತ ಇದ್ದಂತ ಜಾಗವನ್ನು ನಾನು ನಿಮಗೆ ತೋರಿಸಿದ್ದೀನಿ. ಸೊ ಗೆದ್ದು ಬಾ ಗಿಲ್ಲಿ ಅಂತ ಇಡೀ ಊರಿನ ಜನರೆಲ್ಲ ಹೇಳ್ತಾ ಇದ್ದಾರೆ. ಕಾದ್ ನೋಡೋಣ, ಇನ್ನು 2-3 ವಾರ ಮಾತ್ರ ಬಾಕಿ ಇದೆ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ Ashwa Medha. ನೀವು ಇದು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಮಗದಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ನಿಮಗೆ ಕೊಡ್ತಾ ಹೋಗ್ತೀವಿ. Thank you.